ಈ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಸ್ವಾಮಿ ಇದೆ, ಇಲ್ಲಿ ಬೋರ್ಡ್ ಇದೆ. ಇದರ ವಿಶೇಷ ಏನು ಸ್ವಾಮಿ ಇದ್ರದ್ದು?
ಇದು ತುಂಬಾ ಪುರಾತನ ದೇವಾಲಯ ಸರ್. 500 ವರ್ಷದ ಇತಿಹಾಸ ಇದೆ. ಆಗಿಂದಲೂ ಇದು ನಿಸರ್ಗವಾಗಿರ್ತಕ್ಕಂಥ ಜಾಗ. ಇಲ್ಲಿ ವರ್ಷಕ್ಕೊಂದೇ ಸಾರಿ ಜಾತ್ರೆ. ತುಂಬಾ ವಿಶೇಷವಾಗಿ ನಡೆಯುತ್ತೆ ಸರ್. ಸಾವಿರಾರು ಜನ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಹಾ ಹಾ
ಅದು ಒಂದು ಮಹತ್ವ ಇರ್ತಕ್ಕಂಥ ನಮ್ಮ ಗ್ರಾಮಕ್ಕೆ ವಿಶೇಷವಾದಂತ ದೇವಸ್ಥಾನ.
ವರ್ಷಕ್ಕೆ ಒಂದು ದಿನ ಪೂಜೆ ಅಂದ್ರೆ ಏನು?
ಅದು ಒಂದೇ ಸಾರಿ ಪೂಜೆ, ವರ್ಷಕ್ಕೊಂದ್ಸಾರಿ ಕೊಂಡ ಮಾಡ್ತಾರೆ, ಪೂಜೆನೂ ಒಂದ್ಸಾರಿ ಮಾಡ್ತಾರೆ, ಮತ್ತೆ ಇನ್ ವರ್ಷಕ್ಕೆ ಮಾಡೋದು.
ಕೊಂಡ ಬೇರೆ ಇದೆ ಇಲ್ಲಿ?
ಕೊಂಡನೂ ಹಾಕ್ತಾರೆ ನಮ್ಮ ಗ್ರಾಮದ ಮಟ್ಟದಲ್ಲಿ. ಆಮೇಲೆ ಅಲ್ಲಿರ್ತಕ್ಕಂಥ ವಸ್ತುನ ಯಾರು ಎತ್ತಲ್ಲ. ಇಲ್ಲಿ ನೋಡಿದ್ರೆ ಮುಂದೆ ನೀವು ನೋಡ್ತೀರಾ, ಸುಮಾರು ಸಾವಿರಾರು ಗಂಟೆಗಳಿದೆ, ಒಂದು ಯಾರು ಎತ್ಕೊಂಡು ಹೋಗಲ್ಲ.
ಹಾ ಹಾ
ಅಲ್ಲಿ ಕೊಂಡ ಮಾಡಿರೋ ಪ್ರಸಾದವನ್ನ ಯಾರು ಮನೆಗೆ ತಗೊಂಡು ಹೋಗಲ್ಲ. ಹಸಿ ಮರ ತರದಿಟ್ರು ಉರಿಯ ಅಂತ ಒಂದು ಶಕ್ತಿ ಇರ್ತಕ್ಕಂಥ ದೇವಸ್ಥಾನ ಇದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ನಮ್ಮ ಗ್ರಾಮಕ್ಕೆ ತುಂಬಾ ಹೆಸರುವಾಸಿ ಆದಂತದ್ದು.
ಇಲ್ಲಿ ಬಂದ್ರೆ ಏನಾದ್ರು ನಾವು ಹರಸ್ಕೊಂಡ್ರೆ ಕೆಲಸ ಕಾರ್ಯಗಳಾಗತ್ತಾ?
ಖಂಡಿತವಾಗ್ಲೂ 100ಕ್ಕೆ 100% ಸರ್.
ಹಾ ಹಾ
ಅವ್ರ ಮನ್ಸಲ್ಲಿ ಪ್ರಾರ್ಥನೆ ಮಾಡಿ ಹೋದ್ರೆ ಅವ್ರಿಗೇನಿರ್ತೋ ಆ ಭಗವಂತ ಏನ್ ಹರಸ್ತಾನೋ ಅದು ಖಂಡಿತ ಆಗಿರ್ತದೆ. ಮಕ್ಕಳಾಗ್ದಿದ್ದಾರೆ ಎಷ್ಟೋ ಜನ ಪಡೆದಿದ್ದಾರೆ.
ಹಾ ಹಾ
ಸುಮ್ಮನೆ ಒಬ್ಬರು ಸಾಹುಕಾರರು ತುಂಬಾ ಇದಕ್ಕೆ ಮನದೇವ್ರು ಅವ್ರಿಗೆ ತುಂಬಾ ಹೆಸರುವಾಸಿಯಾಗಿ ಅಂತ ಅವ್ರು ಬೆಳೆದಂತದ್ದು ಈ ದೇವರಿಂದನೇ.
ಹಾ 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 ಹಾ
ಇವತ್ತು ಅವರು ಸಾವಿರಾರು ಎಕರೆ ಆಸ್ತಿವಂತರು.
ಹಾ ಹಾ
ಈ ಆ ವರ್ಷದಲ್ಲಿ ಬಂದ್ ಬಂದ್ ಪೂಜೆ ಮಾಡಿಸ್ಕೊಂಡೇ ಹೋಗ್ತಾರೆ ಅವ್ರು.
ಹಾ ಹಾ
ಅಂತ ವಿಶೇಷವಾಗಿ ಇರ್ತಕ್ಕಂಥ ಜಾಗ.
ಮಕ್ಕಳಿದ್ದವ್ರಿಗೆ ಮಕ್ಕಳಾಗತ್ತೆ.
ಅವ್ರ ಕಷ್ಟ ನಿವಾರಣೆ ಆಗ್ಬೇಕಾಗುತ್ತೆ. ಏನೋ ಪ್ರಾರ್ಥನೆ ಮಾಡಿದಾಗ ಭಗವಂತ ಕೊಟ್ಟಿರ್ತಾನೆ.
ಹ್ಮ್ ಹ್ಮ್
ನಿಸರ್ಗವಾಗಿದೆ, ದೇವರ ಮೂರ್ತಿಗಳಿಲ್ಲ ಏನಿಲ್ಲ, ಬಯಲು ಪೂಜೆ ಇದ್ದಂಗೆ ಆ ರೀತಿ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್ ಇದೇನು ಕಲ್ಲುಗಳು ಹಾಕಿರೋದಿಲ್ಲಿ?
ಅದೇ ಕಲ್ಲೇ ದೇವಾಲಯ ಸರ್ ಇದು.
ಹಾ ಹಾ
ಹಿಂಗೆ ಬನ್ನಿ, ಹಿಂಗ್ ಬರ್ಸ್ಕೊಂಡ್ ಬರೋ.
ಇದು ಗಂಟೆಗಳೆಲ್ಲ ಕಟ್ಟಿದಾರಲ್ಲ?
ಕಟ್ಟಿದ್ದಾರೆ, ಅರಕೆ ಮಾಡಿದವರೆಲ್ಲ ತಂದು ಹಾಕಿರ್ತಕ್ಕಂಥದ್ದು.
ಹಾ ಹಾ
ಯಾರು ಕಡ್ದು ಎತ್ಕೊಂಡು ಹೋಗಲ್ಲ ಸರ್, ಮುಟ್ಟಲ್ಲ, ಭಯ ಪಡ ಅಂತ ಒಂದು ಸಂಸ್ಕೃತಿ ಇದು.
ಹಾ ಹ್ಮ್
ಒಬ್ರು ತಗೊಳಲ್ಲ.
ಒಬ್ರು ನೋಡಿ, ಇಲ್ಲಿ ನೋಡಿ ಸರ್, ಇಲ್ಲಿ ಇದು ವಿಡಿಯೋ ಮಾಡಿ, ಎಷ್ಟು ಗಂಟೆ ಇದೆ ಲೈನ್ ಅಲ್ಲಿ ನೋಡಿ.
ಹ್ಮ್ ಹ್ಮ್
ಒಂದು ಮುಟ್ಟಿಲ್ಲ, ಹಾಗಾಗಿ ಇದೆ.
ಹ್ಮ್ ಹ್ಮ್ ತರ ತರ ಕಟ್ಟಿದ್ದಾರೆ ಗಂಟೆ ಅಷ್ಟೊಂದು.
ಹೌದೌದು, ಸರ್ ತರನೇ ಕಟ್ಟಿದ್ದಾರೆ.
ತಂದು ಕಟ್ತಾ ಇರ್ತಾರೆ ಅವ್ರು ಅರ್ಸ್ಕೊಂಡು.
ಅವ್ರ ಮನ್ಸಲ್ಲಿ ಪ್ರಾರ್ಥನೆ ಮಾಡ್ತಾರೆ, ತಂದು ಕಟ್ಬಿಟ್ಟು ಹೋಗ್ತಾರೆ.
ಹಾ ಹಾ
ನೋಡಿ, ಇಲ್ಲೂ ಅಷ್ಟೇ ಎಷ್ಟೊಂದು ದೊಡ್ಡ ದೊಡ್ಡ ಇದೆ ಗುಂಪೆ ಕಟ್ಟಿದ್ದಾರೆ.
ಇದು ಅಡ್ಲಿ ಬರ್ತದೆ, ಏನ್ ಮರ ಇದು?
ಇದು ಎಲ್ಚಿ ಮರ.
ಎಲ್ಚಿ ಮರ ಸರ್.
ಹಾ ಹಾ
ಒಂದ್ ಯಾವ್ದೋ ಕಕ್ಕೆ ಮರ, ಇದು ಹಣ್ಣು ಯಾವ್ದೋ ಒಂದ್ ಹಣ್ಣು, ತೊಟ್ಟಿ ಮರ ಒಂದು, ಎಲ್ಚಿ ಮರ.
ಸರ್ ಇದು ಸರ್.
ಇದು ತೊಟ್ಟಿ ಮರ ಅಂತ ಗಿಡ ಅದ, ಬಳ್ಳಿ ಆಗದು ಅದು. ಇದು ಇಷ್ಟು ಗಾತ್ರ ಮರ ಆಗಿದೆ. ಇದು ಯಾರು ನಮಗೆ ಗೊತ್ತಿಲ್ಲ. ಇದು ಯಾವಾಗ ಹುಟ್ಟಿದೆ, ಯಾವಾಗ ಇದು ಇದಾಗಿದೆ ಅಂತ ನನಗೂ ಗೊತ್ತಿಲ್ಲ. ಇಲ್ಲಿ ರಾಜಾಚಾರ್ಯ ಅವ್ರಿಗೂ ಗೊತ್ತಿಲ್ಲ.
ನಮಗೂ ಗೊತ್ತಿಲ್ಲ ಸರ್, ನಾವು ಹುಟ್ಟಿಲ್ಲ ಇದಾಗುವಾಗ.
ಈ ಮರ ಬೆಳ್ಕೊಂಡಿದೆ.
ಹಾ, ಬೆಳ್ಕೊಂಡಿದೆ.
ಈ ತರ ಮರಗಳು ಅಪರೂಪ.
ಏನ್ ಮರ ಅದು?
ಅದು ತೊಟ್ಟಿ ಮರ ಅಂತ, ತೊಟ್ಟಿ ಹಣ್ಣು ಅಂತ ಬರುತ್ತೆ ಅದು.
ಹಣ್ಣು ಬರುತ್ತೆ ಸರ್.
ಅದು ಸಾಮಾನ್ಯ ಮೆಳ ಗಿಡ ಆಗದಂತದ್ದು.
ಹಾ.
ಅದು ಅನಾನುಕ್ರಮದಲ್ಲಿ ಗಿಡ ಆಗಿ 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 ಬಂತು, ಇಷ್ಟಾದ್ರೆ ದೊಡ್ಡ ಮರ ಆಗಿದೆ.
ಆಗಿದೆ.
ಬಳ್ಳಿ ಹಾಕೋ ಗಿಡ ಅದು, ಬಳ್ಳಿ ಹಾಕುವಂಥದ್ದು.
ಬಳ್ಳಿ ಆಗತ್ತೆ ಮರವಾಗಿದೆ.
ಮರ ಆಗಿದೆ ಇದು. ಅದೇ ವಿಶೇಷ, ಬಳ್ಳಿ ಹಾಕೋ ಮರ ಆಗಿರೋ ಅದೇ ವಿಶೇಷ.
ಹೌದು ಹೌದು ಹೌದು. ಹೌದು.
ಈ ಬೈಲಲ್ಲೇ ಪೂಜೆ ಸರ್.
ಹಾ.
ಗಣೇಶನ ಹಬ್ಬದ ದಿವಸ
ಹಾ.
ಇಲ್ಲೆಲ್ಲ
ಇಲ್ಲಿವರೆಗೂ ಪೂಜೆ ಇರ್ತದೆ, ಅಲ್ಲಿಂದ ಇಲ್ಲಿವರೆಗೂ ಇರ್ತದೆ.
ಬನ್ನಿ ನೋಡೋಣ ಬನ್ನಿ.
ಅದಕ್ಕೋಸ್ಕರ ನಿಮ್ಗೆ ತೋರ್ಸವೇ ಇದು ನಮ್ಮ ಗ್ರಾಮದಲ್ಲಿ ನಿಮ್ಗೆ ತೋರಿಸ್ಬೇಕು, ಇದು ಪ್ರಚಾರ ತರಬೇಕು ಅಂತ ಆಸೆ ಇದೆ ಸರ್.
ಹಾ. ಹ್ಮ್ ಹ್ಮ್.
ಏನೋ ಇದಕ್ಕೊಂದು ಸಹಕಾರ ಕೊಡಿ ನೀವು.
ಇಲ್ಲಿ ಮೂರ್ತಿ ನಿರ್ವಿಕಾರ, ರೂಪ ಇಲ್ಲ, ಆಕಾರ ಇಲ್ಲ, ನಿರ್ವಿಕಾರ ಮೂರ್ತಿ.
ಆಕಾರ ಇಲ್ಲ. ಹ್ಮ್.
ಅದು ಯಾವಾಗ ಬಿಲ್ಟ್ ಆಗಿದೆ ಅಂತ ನಮಗೂ ಗೊತ್ತಿಲ್ಲ.
ಹ್ಮ್.
ಅದನ್ನ ವರ್ಷ ವರ್ಷ ಬರ್ತೀವಿ, ಬಣ್ಣ ತುಂಬ್ತೀವಿ, ಅದನ್ನ ಕ್ಲೀನ್ ಮಾಡ್ತೀವಿ, ಪೂಜೆ ಮಾಡ್ತೀವಿ, ನಂತರ ಅಷ್ಟೇ.
ಹ್ಮ್. ಹ್ಮ್. ಹ್ಮ್.
ಅದ್ರ ಮಾರನೆಗೆಲ್ಲ ಬಂದು ದರ್ಶನ ಮಾಡ್ತಾರ.
ಹ್ಮ್.
ಅದೇ ವಿಶೇಷ ಇಲ್ಲಿ.
ಹ್ಮ್. ಎಲ್ಲಿ ಕೊಂಡೆಯಲ್ಲಿ ಮಾಡ್ತೀರಿ?
ಇಲ್ಲಿ ಸರ್, ಈ ಗುಡ್ಡ,
ಇಲ್ಲಿ ನೋಡಿ, ಇಲ್ಲಿ ಈ ಗುಡ್ಡ.
ಈ ಗುಡ್ಡಲ್ಲೇ ಹಾಕೋದು. ಯಾವುದೇ ಆಗ್ಲಿ, ಈ ಪ್ರಾಂತ್ಯದ ಮರಗಳು ಯಾವುದೋ ಇದೆ, ಅದನ್ನ ತರದಲ್ಲಿ ಹಾಕ್ಬಿಟ್ರೆ ಉರಿತಾ ಇರ್ತದೆ.
ಹ್ಮ್.
ಇಲ್ಲೇನೋ ಶಾಸನದ ಕಲ್ಲಿದೆ, ನಮಗ್ ಗೊತ್ತಾಗಲ್ಲ.
ಹಾ ಹಾ.
ಆ ಕಾಲದ್ದು ಊರ್ ಕಟ್ಟುವಾಗ ಇದ್ದಂತ ಕಲ್ಲುಗಳು ಅವು.
ಮೈಸೂರಿನಲ್ಲಿ ಯೂನಿವರ್ಸಿಟಿನಲ್ಲಿ ಶಾಸನಶಾಸ್ತ್ರದ ಲೆಕ್ಚರರ್ ಇರ್ತಾರೆ.
ಹಾ ಹಾ ಹಾ
ಒಂದ್ ದಿವಸ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಇಲ್ಲಿಗೆ ಕರ್ಕೊಂಡ್ ಬನ್ನಿ.
ಹಾ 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 ಹಾ
ಕರ್ಕೊಂಡ್ ಬಂದ್ರೆ ಅವ್ರು ನೋಡಿ ಏನ್ ಕಲ್ಲಿದ್ದು, ವೀರಕಲ್ಲ, ಶಾಸನ ಕಲ್ಲ ಏನಿದು ನೋಡ್ಬಿಟ್ಟು
ಹಾ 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 ಹಾ.
ಇಲ್ಲ ಸರ್,
ನೋಡಿ ಸರ್, ಇಷ್ಟೇ ಸರ್ ಒಳಗಡೆ
ಹೇಳ್ತಾರೆ.
ಇಷ್ಟೇ ನೋಡಿ,
ಅಷ್ಟೇ. ಅದನ್ನೇ
ಐದು ಐದು ಕಲ್ಲು.
ಇದೇ ಕಲ್ಲು ಕಾಲಾನಂತರದಿಂದನೂ ಅಷ್ಟೇ.
ದೇವಸ್ಥಾನ ಅಂತ ನಾವು ಪೂಜೆ ಮಾಡ್ತೀವಿ ಅಷ್ಟೇ.
ಹ್ಮ್.
ಆ ಕಲ್ಲು ಬದಲಾವಣೆ ಆಗಿಲ್ಲ, ನಮ್ ಭಕ್ತಿನೂ ಬದಲಾವಣೆ ಆಗಿಲ್ಲ,
ಹಾ.
ಅದೇ
ಹ್ಮ್.
ಅಷ್ಟೇ ಅದು.
ಐದು ಕಲ್ಲಿದೆ ಅಷ್ಟೇ ಇಲ್ಲಿ.
ಹಾ ಹಾ ಹಾ.
1 2 3 4 5 6 7 8 9, 9 ಕಲ್ಲೇನೇ ಇದೆ ಇಲ್ಲಿ.
8 ಕಲ್ಲಿದೆ. ಹಾ, 9 ಕಲ್ಲು ಇದೆ.
ಅದನ್ನೇ ಪೂಜೆ ಮಾಡ್ತಾರೆ.
ಹಾ, ಅದೇ ಪೂಜೆ,
ಹಾ ಹಾ ಹಾ. ಅದನ್ನೇ ದೇವರು ಅಂತ.
ಇದಿಷ್ಟೇ ವಿಶೇಷ ಸರ್, ಇಷ್ಟೇ, ಇಷ್ಟಕ್ಕೆ
ಹಾ
ಅಷ್ಟೇ ವಿಶೇಷ.
ಪೂಜೆ.
ಹಾ.
ಬೈಲಿದ್ದಂಗೆ ಆ ಭಗವಂತ ಏನೋ ಒಡೆದು ನಡೆಸ್ತಾ ಇದ್ದಾನೆ ಸರ್
ಹ್ಮ್.
ಇಲ್ಲ, ಅದು
ಹಾ
ನಮ್ಮ ಗ್ರಾಮಕ್ಕೆ.
ನಾವು ಈ
ನೋಡಿ, ಗಂಟೆ ಜಾಗಟೆ ಎಲ್ಲ ಇಲ್ಲೇ ಬಿದ್ದಿರ್ತದೆ.
ಹಾ ಹಾ.
5 ಪೈಸೆ ಇದ್ರು ಯಾರು ಎತ್ಕೊಂಡು ಹೋಗಲ್ಲ.
ಹಾ ಹಾ.
ನಿರ್ವಿಕಾರ ಮೂರ್ತಿ ಸರ್,
ಹಾ,
ಹ್ಮ್.
ಆಕಾರ ಇಲ್ಲ. ಆ
ಆಕಾರ ಇಲ್ಲ.
ಆಕಾರ ಇಲ್ಲ.
ಹೆಸರು ಒಂದೇ, ಹೆಸರನ್ನ ಆ ರೂಪದಲ್ಲಿ ನೋಡ್ಕೊಂಡು ಪೂಜೆ ಮಾಡೋದು.
ಹ್ಮ್.
ಹಾ, ನೋಡ್ಕೊಂಡು ಪೂಜೆ ಮಾಡುದು. ನೋಡಿ, ನಾನು ಒಂದ್ಸಾರಿ ಇಲ್ಲಿ ಬಂದಾಗ ಆ ಸಂಧಿಯಿಂದ ಒಂದು ಹಾವು ಹರ್ಕೊಂಡ್ ಬಂದಿತ್ತು.
ಈಗ ನೀವು ಹಾ ಹಾ ಹಾ.
ವರ್ಷದಲ್ಲಿ ಒಂದೇ ಸಾರಿ ಅಂತ ಪೂಜೆ ನಂಗೆ ಗೊತ್ತಿಲ್ಲ.
ಹಾ
ಇನ್ನೊಂದ್ ದಿವಸ ಬಂದ್ ಪೂಜೆ ಮಾಡುವಾಗ ಅಲ್ಲಿಂದ ಬಂದು ಇಲ್ಲಿ ಬಂದ್ಬಿಡ್ತು ಸರ್.
ಹಾ ಹಾ.
ನಾನ್ ನೋಡ್ತಾ ಇದ್ದೀನಿ, ತಪ್ಪಿದ್ರೆ ಬಂದ್ ಕಚ್ಚಪ್ಪ ಇದ್ದೆ ಹೋಗಂತ ಇಲ್ಲಿ ನಿಂತಿದ್ದೆ.
ಹ್ಮ್
ಹಾಗೆ ಹರ್ಕೊಂಡೋಗ ಅಲ್ಲೊಂದು ಹುತ್ತ ಇತ್ತು, ಹೋಗಿ ಇಳ್ಕತ್ತು, ನನ್ನೇನು ಮಾಡ್ಲಿಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ನಮ್ ತಾಯಿ ಕೇಳ್ದೆ, ವರ್ಷಕ್ಕೊಂದೇ ಪೂಜೆ ಆಮೇಲೆ ಮಾಡ್ಬೇಡ, ಅಡ್ ಬಿದ್ಬಿಟ್ ಬಾ, ಕರ್ಪೂರ ಗಂಧ ಕಡಿ ಕಸ್ಬೇಡ ಅಂದ್ರು. ಅಲ್ಲಿ ಬಿಟ್ಬಿಟ್ಟೆ ನಾನು.
ಹ್ಮ್ ಹ್ಮ್
ಅದು
ಈಗ ನಡೆದಿರ ಅಂತ ಒಂದು ಕಾಯಕ ಸರ್.
ಈಗ ಆ ಪದ್ಧತಿ ಅವತ್ತಿಂದ ನಡೀತಾ ಅದ, ಇನ್ ಮುಂದೆ ನಡೀತಾ, ಅದನ್ನ ಬದಲಾಯಿಸಲ್ಲ ಯಾರು.
ಆ ಸಾಹುಕಾರ ಕೋಟ್ಯಾಂತರ ರೂಪಾಯಿ ಸಾಹುಕಾರ ತುಂಬಲೆಲ್ಲವರು ಇಲ್ಲಿ ಭಯವಾಗಿ ಬರ್ತಾರೆ ಅವರು.
ಹ್ಮ್ ಹ್ಮ್
ಇಲ್ಲಿ ಪೂಜೆ ಮಾಡಿಸಿ ಪ್ರಸಾದ ತಗೊಳ್ಳೋದು ಅವರು.
ಕುಲ ದೇವ್ರು.
ಅವ್ರಿಗೆ ಮನೆ ದೇವ್ರು, ನಮ್ಮೂರವ್ರೆ ಅವರು. ಅಲ್ಲಿ ದತ್ತು ಓದದ್ದು.
ಮನ ದೇವತೆ.
ನಿಮ್ಗೆ ಹೇಳಿದ್ನಲ್ಲ ನಮ್ಮ ಹತ್ರ ವಿಷಯ. ನೋಡಿ, ಅವ್ರಿಗೆ ಹಂಗ್ ಸಿಕ್ಕಿ ಬೆಳೆದು ಏನೋ ಭಗವಂತ ಕೊಟ್ಟಿದ್ದಾನೆ, ನಡ್ಕೊಂಡು ಹೋಗ್ತಾ ಇದೆ.
ಈಗ ನಾವು ನಂಜನಗೂಡಿಗೆ ಶ್ರೀರಂಗಪಟ್ಟಣಕ್ಕೆ ಹೋದ್ರೆ ಅಲ್ಲಿ ಸ್ನಾನ ಮಾಡ್ಬಿಟ್ಟು ದೇವ್ರ ಪೂಜೆ ಮಾಡಕ್ಕೆ ಏನ್ ಮಾಡ್ತೀವಿ, ನಾ ಐದು ಕಲ್ ತಗೋತೀವಿ.
ಹಾ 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 ಹೌದು ಹೌದು, ಸತ್ಯ ಅದು.
ಐದು ಕಲ್ ತಗೊಂಡು ಅರ್ಶಿನ ಕುಂಕುಮ ಇಟ್ಬಿಟ್ಟು
ಅದು ಈಗ್ಲೂ ಇದೆ.
ಈಗ್ಲೂ ಇದೆ.
ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊ ಬರಕ ಹಬ್ಬಕ್ಕೆ ವರ್ಷಕ್ಕೊಂದ್ಸರಿ ಪ್ರತಿಯೊಬ್ಬರ ಮನೆಯವರು ಐದ್ ಕಲ್ ತಕೊಂಡೆ ನಾವು ತೊಳೆದು ಕ್ಲೀನ್ ಆಗಿ ಆ ನೀರ್ ಹಾಕಿ, ಕುಂಕುಮ ಹಾಕಿ, ಗಂಧಕಡ್ಡಿ ಹಾಕಿ, ಕರ್ಪೂರ ಹಾಕಿ, ಅದನ್ನೇ ದೇವ್ರು ಅಂತ ಹೇಳಿ ಪೂಜೆ ಮಾಡ್ತಕ್ಕಂಥ ಸಂಪ್ರದಾಯ ಈಗ್ಲೂ
ಅದು ಇಟ್ಟೆ ಪೂಜೆ ಮಾಡೋದು. ನೋಡಿ, ಇದೊಂದ್ ಮರ ಮಾತ್ರ ಇದಕ್ಕೆ ಆಶ್ರಯ, ನೆರಳಾಗಿದೆ.
ಇದೆ.
ಈ ಬೇವಿನ ಮರ ಭಗವಂತನಿಗೆ ನೆರಳಾಗಿದ್ದಂಗಿದೆ.
ಅದೊಂದ್ ಕೇಳಿ ಮರ.
ಆ ಕಡೆ ಏನೋ ಒಂದು.
ಅದೊಂದ್ ಮರ ಇದೆ. ಇನ್ ಅದ್ ಬಿಟ್ರೆ ಇನ್ನೇನು?
ಏನಿಲ್ಲ. ಇಲ್ಲಿ ನೋಡಿ, ಹಿಂಗ್ ನ್ಯಾತಾಕಿ ಬೈಲಲ್ಲೇ ಇದೆ, ಯಾರು ಮುಟ್ಟಲ್ಲ.
ಯಾರು ಇಲ್ಲ. ಯಾವ್ದೇ ಒಂದು ಒಂದು ಒಂದು
ಅಂದ್ರೆ ತುಂಬಾ ಸತ್ಯ ಇದೆ.
ಅದು ನೋಡಿ ಸರ್, ಅದಕ್ಕೆ ನಿಮ್ ಗಮನ ಕೊಟ್ಟದ್ದು.
ಪೂಜೆ ಮಾಡ್ಕೊಂಡು ಹೋದವರಿಗೆ ಕೇಳಿದ್ದು.
ಹೌದು. ಅವ್ರು ಕೇಳಿದ ವರ ಕೊಡ್ತಾನೆ ಭಗವಂತ. ಇಲ್ಲಿ ಯಾವ ರೂಪದಲ್ಲಿ ನೆಲೆಸಿದಾನೋ ಅದು ಅವನಿಗೆ ಗೊತ್ತು, ನಡೆದೇ ನಡೀತದೆ. ಈ ಸರ್ ಅಂತಾರೆ, ಮುಂದುವರ್ಸಕ್ಕೆ ಅವರೇ ತಗೊಂಡ್ ಹಾಕಿರ್ತಾರೆ.
10,000, ಒಂದ್ 20-25 ಸಾವಿರ ಕಾಯಿ ಹೊಡಿತಾರೆ ಸರ್ ಹಬ್ಬದ ದಿವಸ.
ಹಾ, ಕೇಳಿ, ಸಾವಿರ ಸಾವಿರನ ಅಲ್ಲಿವರೆಗೂ ಸರ್ ಆ ಕೊಂಡದ ಗುಳಿಗಂಟು ಜೋಡಿಸ್ತಾರೆ ಏಳ್ ಕಡೆನೂ. ಆ ಒಂದ್ ಗೌರಿ ಗಣಪತಿ ಹಬ್ಬದ ದಿವಸ ಬಂದ್ರೆ ಕಣ್ಣಿಗೆ ಆನಂದ.
ಇದ್ ಮಾಡ್ತಾರೆ.
ಹಾ ಹಾ ಹಾ
ಬೆಂಗಳೂರು, ಕೋಲ, ಆ ಕಡೆ ಈಗ ಎಲ್ಲಾ ಕಡೆಯಿಂದ, ಕೋಟೆ ಎಲ್ಲಾ ಕಡೆಯಿಂದ ಬರ್ತಾರೆ.
ಹ್ಮ್ ಹ್ಮ್
ವಿಪರೀತವಾದ ಭಕ್ತರಿದ್ದಾರೆ ಇದಕ್ಕೆ.
ಬನ್ನಿ, ಬನ್ನಿ. ಇವರು ಪಾಪ ನಮ್ಗೆ ಸ್ನೇಹಿತರು ಸರ್.
ಎಲ್ಲಾ ತಾವು ಭಕ್ತರಿದ್ದಾರೆ.
ಹಾ ಹಾ
ತುಂಬಾ ಇವರು ಡಿಗ್ರಿ ಕ್ಯಾಂಡಿಡೇಟ್ ಸರ್, ತುಂಬಾ ಒಳ್ಳೆ ವ್ಯಕ್ತಿ, BA BCom ಮಾಡಿರೋರು.
ಹಾ ಹಾ
ಒಳ್ಳೆ ಇಂಟೆಲಿಜೆಂಟ್, ನಮ್ಗೆ ಸಹಕಾರ ಕೊಡ ಅಂತವ್ರು.
ಈ ಒಂದು ವಿಶೇಷವಾಗಿ ಶಕ್ತಿ ಇರ್ತಕ್ಕಂಥ ಕ್ಷೇತ್ರ ಎಲ್ಲಿದೆ ಇದು?
ಮಸಂಬಾಯಿನಹಳ್ಳಿ ಗ್ರಾಮದಲ್ಲಿ.
ಮೈಸೂರಿಂದ ಎಷ್ಟು ದೂರ ಆಗತ್ತೆ ಇದು?
15 ಕಿಲೋಮೀಟರ್.
ಆಗುತ್ತೆ.
15 ಕಿಲೋಮೀಟರ್ ಆಗುತ್ತೆ. ಅದು ನಮ್ಮ ಟಿ ನರಸೀಪುರ ರಸ್ತೆಯಲ್ಲಿ ಬಾಲ್ಭಾಗಕ್ಕೆ ಬಂದ್ರೆ ಇಲ್ಲಿ ಮೋಸಂಬಾಯಿನ ಹಳ್ಳಿ ಅಂತ ಇದೆ. ಇಲ್ಲಿ ಈ ಮೋಸಂಬಾಯಿನ ಹಳ್ಳಿನಲ್ಲಿ ಐದು ದೈವತ್ವದ ಕಲ್ಲುಗಳನ್ನ ಪೂಜೆ ಮಾಡ್ತಾರೆ. ಇಲ್ಲಿ ಬಂದು ಏನಾರ ಹರಕೆ ಹೊತ್ಕೊಂಡ್ರೆ ಖಂಡಿತವಾಗಿ ಒಂದು ವರ್ಷದೊಳಗಡೆ ಆಗುತ್ತೆ ಅಂತ ಇಲ್ಲಿ ಪ್ರತೀತಿ ಇದೆ. ಅದಕ್ಕೆ ಸಾಕ್ಷಿಯಾಗಿ ಇಲ್ಲಿ ಗಂಟೆಗಳನ್ನ ಕಟ್ಟಿರ್ತಕ್ಕಂಥದ್ದೇ ಸಾಕ್ಷಿ.
ಹೌದೌದು.
ಯಾರ್ಯಾರು ಒಂದು ಹರಕೆ ಹೊತ್ಕೊಂಡಿರ್ತಾರೆ, ಹರಕೆ ಫಲಿತಿರ್ತಾರೆ, ಫಲಿಸಿ ಪ್ರಕಾರವಾಗಿ ಅವ್ರಿಗೆ ಬಂದು ಇಲ್ಲಿ ಗಂಟೆಗಳನ್ನ ಕಟ್ಟಿದ್ದಾರೆ. ಇಲ್ಲಿ ಅಲ್ಲಿ ಮುಂಭಾಗದಲ್ಲಿ ಕೊಂಡ ಕೂಡ ಅಲ್ಲಿ ಏರ್ಪಾಡು ಮಾಡ್ತಾರೆ. ವರ್ಷಕ್ಕೊಂದ್ಸರಿ ಗಣಪತಿ ಹಬ್ಬದ ದಿವಸ ಕೊಂಡ ಕೂಡ ಮಾಡ್ತಾರೆ. ಇಲ್ಲಿ ನೋಡಿ, ಎರಡು ಕಡೆ ಕಂಬಿಗಳು ಹಾಕಿದ್ದಾರೆ. ಕಂಬಿಗಳ ಸುತ್ತ ಅಲ್ಲಿ ಗಂಟೆಗಳನ್ನ ಹಾಕಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಈ ಗಂಟೆಗಳು ಯಾರ್ಯಾರು ಭಕ್ತಾದಿಗಳು ಹರಕೆ ಮಾಡ್ಕೊಂಡಿದ್ದಾರೋ ಈ ಐದು ಕಲ್ಲುಗಳಿಗೆ, ಅವ್ರಿಗೆ ಅವರ ಕೋರಿಕೆ ಈಡೇರಿದಾಗ ಇಲ್ಲಿ ಬಂದು ಗಂಟೆಗಳನ್ನ ಕಟ್ತಾ ಇರ್ತಕ್ಕಂಥ ಒಂದು ಪ್ರತೀತಿ ಇದೆ. ಇದು ತುಂಬಾ ಸತ್ಯವಾಗಿರ್ತಕ್ಕಂಥ ಒಂದು ಇಲ್ಲಿ ಸ್ಥಳೀಯ ವಾಸ ಮಾಡ್ತಾ ಇರ್ತಕ್ಕಂತ ಹಳ್ಳಿ ಗೌಡರುಗಳು ಹೇಳ್ತಾ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ಹೆಚ್ಚಾಗಿ ಇಲ್ಲಿ ಲಿಂಗಾಯತ ಜನಾಂಗ ಇಲ್ಲಿ ವಾಸ ಮಾಡ್ತಾರೆ. ಅವರು ಕೂಡ ಹೆಚ್ಚಾಗಿ ಇದೆ ಇಲ್ಲಿ. ಇಲ್ಲೊಂದು ಶಾಸನ ಕಲ್ಲಿದೆ ಇದು. ಅದು ಯಾವ ಶಾಸನ ಅಂತ ಗೊತ್ತಿಲ್ಲ ಇದು. ಅದಕ್ಕೋಸ್ಕರವಾಗಿ ಈ ಮೂಲಕವಾಗಿ samskruthi Adithyalokesh YouTube channel ಪರವಾಗಿ ಇಲ್ಲಿ ಮೋಸಂಬಾಯಿನಲ್ಲಿರತಕ್ಕಂತ ವಿಶೇಷ ಈ ಕ್ಷೇತ್ರದಲ್ಲಿ ಒಂದು ಮಾಸ್ತಿ ಕಲ್ಲು ಅಥವಾ ಶಾಸನ ಕಲ್ಲು ಗೊತ್ತಿಲ್ಲ, ಒಂದು ವಿಗ್ರಹಗಳಿರ್ತಕ್ಕಂಥದ್ದು ಕಲ್ಲಿದೆ. ದಯಮಾಡಿ ಮೈಸೂರು ಯೂನಿವರ್ಸಿಟಿ ಇರತಕ್ಕಂಥ ಶಾಸನಶಾಸ್ತ್ರದ ಪ್ರಾಧ್ಯಾಪಕರು ದಯಮಾಡಿ ಇಲ್ಲಿ ಬಂದು ಈ ಕಲ್ಲನ್ನ ನೋಡಿ, ಇದು ಏನ್ ಕಲ್ಲು, ಯಾವ ರಾಜರ ಕಾಲದ್ದು, ಎಷ್ಟನೇ ಇಸ್ವಿದು, ಯಾವ ರಾಜರಲ್ಲಿ ಶಾಸನ ಮಾಡಿದರೆ, ಏನಕ್ಕೋಸ್ಕರವಾಗಿ ಈ ಕಲ್ಲನ್ನ ಪ್ರತಿಷ್ಠಾಪನೆ ಮಾಡಿ ಕೆತ್ತಿದ್ದಾರೆ, ಇಲ್ಲಿ ಇಟ್ಟಿದ್ದಾರೆ, ದಯಮಾಡಿ ತಿಳಿಸ್ಬೇಕು. ಇಲ್ಲಿ ಸ್ಥಳ ಮಹಿಮೆ ಏನಿದೆ ಅಂತ ದಯಮಾಡಿ ಸಂಶೋಧನೆ ಮಾಡಿ ತಿಳಿಸ್ಬೇಕು ಅಂತ ಈ ಮುಖಾಂತರವಾಗಿ ಆದಿತ್ಯ ಲೋಕೇಶ್ ಆದ ನಾನು ನಮ್ಮ ಈ ಮೋಸಂಬಾಯಿ ಹಳ್ಳಿ ಜನಾಂಗ ಜನರ ಒಂದು ಪರವಾಗಿ ನಾನು ಅನುಮತಿ ಮಾಡ್ಕೊಡ್ತೀನಿ. ಮೈಸೂರಿನ ವಿಶ್ವವಿದ್ಯಾನಿಲಯದ ಶಾಸನಶಾಸ್ತ್ರದ ಪ್ರಾಧ್ಯಾಪಕರು ದಯಮಾಡಿ ಇಲ್ಲಿ ಬಂದು ಈ ಶಾಸನ ಕಲ್ಲಿನ ವಿಚಾರವನ್ನ ತಿಳಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಇಲ್ಲಿ ಕೂಡ ಒಂದು ಚಿಕ್ಕ ಗಡಿ ಇದೆ, ಗುಡಿ ಇದೆ ಇಲ್ಲಿ. ಇಲ್ಲಿ ಕೂಡ ಐದು ಕಲ್ಲನ್ನ ಇಟ್ಟಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈಗ ನೋಡಿ, ಇಲ್ಲಿ ಐದು ಕಲ್ಲಿದೆ ಇಲ್ಲಿ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು ಕಲ್ಲು ಇಟ್ಟಿದ್ದಾರೆ ಇಲ್ಲಿ. ಐದು ಕಲ್ಲನ್ನ ದೈವತ್ವದ ಕಲ್ಲು. ಇಲ್ಲಿ ಬಂದು ಪೂಜೆ ಮಾಡಿ ಹೋದವರೆ ಅವ್ರು ಏನೇನೋ ಕೋರಿಕೆಗಳನ್ನ ಇಲ್ಲಿ ಹರಕೆ ಮಾಡ್ಕೊಂಡು ಹೋಗ್ತಾರೋ ಆ ಕೋರಿಕೆಗಳೆಲ್ಲ ಫಲ ಇದೆ ಅಂತ ಹೇಳಿದ್ದಾರೆ ಇಲ್ಲಿ. ಅದಕ್ಕೆ ಕಲ್ಲು ಚಪ್ಪಡಿಗಳನ್ನ ಹಾಕಿ ಅದ್ರ ಮೇಲೆ ಗೋಪುರ ಅಲ್ಲಿ ಗುಡಿ ತರ ಕಟ್ಟಿದ್ದಾರೆ ನೋಡಿ ಇಲ್ಲಿ. ಕಲ್ಲು ಚಪ್ಪಡಿಗಳನ್ನ ಹಾಕಿರ್ತಕ್ಕಂಥದ್ದು ನೋಡಿ. ಕಲ್ಲು ಚಪ್ಪಡಿ ಎರಡು ಕಲ್ಲು ಆ ಕಡೆ ಈ ಕಡೆ ಮೂರು ಕಲ್ಲು ಇಟ್ಟಿದ್ದಾರೆ. ಮೂರು ಕಲ್ಲು ಇಟ್ಬಿಟ್ಟು ಮೇಲೆ ಒಂದು ಚಪ್ಪಡಿ ಕಲ್ಲು ಇಟ್ಟು ಅದು ಗುಡಿ ತರ ಮಾಡಿರ್ತಕ್ಕಂಥದ್ದು. ಪಕ್ಕದಲ್ಲೇ ಒಂದು ಬೇವಿನ ಮರ ಇದೆ ಇಲ್ಲಿ, ನೋಡ್ತಾ ಇದ್ದೀರಾ. ಈ ಬೇವಿನ ಮರ ಇದೆ ಇಲ್ಲಿ ನೋಡಿ, ಬೇವಿನ ಮರ ಬೆಳೆದಿದೆ. ಬೇವಿನ ಮರ ತುಂಬಾ ಒಂದು ದೇವಿಗೆ ಒಂದು ಸಮಾನವಾಗಿರ್ತಕ್ಕಂಥ ಗಿಡ ಅದು, ಬೇವಿನ ಮರ ಅದು. ಇಲ್ಲಿ ಎರಡು, ಇಲ್ಲೊಂದು ಶಾಸನ ಕಲ್ಲಿದೆ, ಪಕ್ಕದಲ್ಲಿ ಎಲ್ಲ ಕಲ್ಲು ಇಟ್ಟಿದ್ದಾರೆ.
ಇದೇ ತರ ಇನ್ನೂ ಒಂದ್ ಕಲ್ ಪಕ್ಕದಲ್ಲಿದೆ ಸರ್.
ಇಲ್ಲೊಂದು ಗುಡಿಗಳ ತರ ಮಾಡಿ, ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ನಾಲ್ಕು ಚಪ್ಪಡಿ ಕಲ್ಲುಗಳನ್ನು ಜೋಡಿಸಿ ಹಿಂದ್ಗಡೆ ಎರಡು ಚಪ್ಪಡಿ ಕಲ್ಲು ಹಾಕಿ ಒಂದು ಮೇಲೆ ಚಪ್ಪಡಿ ಕಲ್ಲು ಎರಡು ಕಲ್ಲು ಹಾಸಿ ಒಂದು ಗುಡಿ ತರ ಮಾಡಿರ್ತಾರೆ ಇಲ್ಲಿ ನೋಡಿ. ಇಲ್ಲಿ ಹರಕೆ ಕಲ್ಲುಗಳಿದೆ ಇದು. ಇಲ್ಲಿ ಬಂದು ದೈವತ್ವದ ಕಲ್ಲು ಅಂತ ಹೇಳ್ತಾರೆ ಇಲ್ಲಿ. ಇಲ್ಲಿ ಬಂದು ಯಾರು ಮಕ್ಕಳಿಲ್ಲದವರು, ಮನೆ ಕಟ್ತಿದ್ದವರು, ಏನೇ ಕೆಲಸ ಕಾರ್ಯ ಆಗ್ಬೇಕಾದ್ರೆ ಅವ್ರು ಇಲ್ಲಿ ಬಂದು ಹರಸ್ಕೋತಾರಂತೆ. ಒಂದು ವರ್ಷ ಕಡೆ ಇಲ್ಲಿ ಅವರ ಹರಕೆ ಫಲಿತವಾಗುತ್ತೆ ಅಂತ ಹೇಳಿದ್ದಾರೆ ಇಲ್ಲಿ. ಇಲ್ಲಿರ್ತಕ್ಕಂಥ ನಿವಾಸಿಗಳು ಹರಕೆ ಫಲಿತವಾಗಿರ್ತಕ್ಕಂಥ ಬಂದು ಇಲ್ಲಿ ಆ ಗಂಟೆಗಳನ್ನ ಕಟ್ಟಿರ್ತಕ್ಕಂಥದ್ದು ಕೂಡ ತಾವು ನೋಡ್ತಾ ಇದ್ದಾರೆ. ಈಗ ನೋಡಿ, ಸುತ್ತಲೂ ಕೂಡ ಅಸಂಖ್ಯವಾದ ಸಾವಿರಾರು ಗಂಟೆಗಳನ್ನ ಇಲ್ಲಿ ಕಟ್ಟಿರ್ತಕ್ಕಂಥದ್ದನ್ನ ತಾವು ಈಗ ನೋಡ್ತಾ ಇದ್ದೀರಾ. ಈಗ ನೋಡಿ ಎಷ್ಟು ಗಂಟೆಗಳನ್ನ ಕಟ್ಟಿದ್ದಾರೆ ಇಲ್ಲಿ. ಎಡಬದಿಯಲ್ಲಿ ಮತ್ತು ಬಲಬದಿಗಳಲ್ಲಿ ಗಂಟೆಗಳನ್ನ ಕಂಬಿಗಳನ್ನ ಹಾಕಿ ಗಂಟೆಗಳನ್ನ ಕಟ್ಟಿರ್ತಕ್ಕಂಥದ್ದು ತಾವೀಗ ನೋಡ್ತಿದ್ರ. ಒಂದು ವಿಶೇಷ ಏನಪ್ಪಾ ಅಂದ್ರೆ ವರ್ಷಕ್ಕೆ ಒಂದೇ ಸಾರಿ ಅಂತ ಪೂಜೆ ಆಗೋದಿಲ್ಲಿ. ಗಣಪತಿ ಹಬ್ಬದ ದಿವಸ ಇಲ್ಲಿ ಬಂದು ಎಲ್ಲಿ ಊರಿಂದ ಊರಿಂದ ಬಂದು ಬೆಂಗಳೂರು, ಮೈಸೂರು, ಎಲ್ಲಾ ಕಡೆ ಬಂದು ಇಲ್ಲಿ ಪೂಜೆಗಳನ್ನ ಮಾಡ್ತಾರಂತೆ ಇಲ್ಲಿ. ಇಲ್ಲಿ ಕೊಂಡ ಕೂಡ ಇಲ್ಲಿ ಏರ್ಪಾಡು ಮಾಡ್ತಾರಂತೆ ಇಲ್ಲಿ. ಗಣಪತಿ ಹಬ್ಬದ ದಿವಸ ವಿಶೇಷವಾಗಿ ಪೂಜೆ ಬಂದು ಹರಕೆ ಹೊತ್ತಿರ್ತಕ್ಕಂಥವ್ರು, ಹರಕೆ ಫಲಿಸಿರ್ತಕ್ಕಂಥದ್ದು 1001, 2001 ಈಡಿಕಾಯನ್ನ ಇಲ್ಲಿ ಹೊಡಿತಾರಂತೆ ಇಲ್ಲಿ.
10-11 ಗಂಟೆ.
ಹಬ್ಬದ ದಿನ ಇಲ್ಲಿ ಬಂದು ನೋಡಿದ್ರೆ ಒಂದು ಜಾತ್ರೆ ನೆರೆದಿರ್ತಾರಂತೆ ಇಲ್ಲಿ.
ರಾತ್ರಿ ಪೂಜೆ ಸರ್.
ಹಾಗೆ ಇದು ಎಳೆದು ಇದು ಈಡಿಕಾಯಿಗಳನ್ನ ಹೊಡೆದೇ ಒಂದು ವಿಶೇಷವಾಗಿರ್ತಕ್ಕಂಥ ದೃಶ್ಯ ಇಲ್ಲಿ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ರಾತ್ರಿ ಪೂಜೆ.
ದಯಮಾಡಿ ಅದ್ರ ಬಗ್ಗೆ ದಯಮಾಡಿ ತಿಳಿಸ್ಕೊಡಿ ಸರ್, ಈಡಿಕಾಯಿ ಹೊಡಿರ್ತಕ್ಕಂಥ ಬಗ್ಗೆ. ಈಡಿಕಾಯಿ ಹೊಡಿತಾರೆ ಅದ್ರ ಬಗ್ಗೆ.
ಇಲ್ಲಿ ಕಾಯಿ ಹೊಡಿಬೇಕಾದ್ರೆ ವಿಶೇಷ ಏನು ಅಂದ್ರೆ ಸರ್, ಈ ದೇವಸ್ಥಾನದಲ್ಲಿ 10-11 ಗಂಟೆ ಅರ್ಧರಾತ್ರಿ ಪೂಜೆ ಇದ್ದಾಗೆ 10-11 ಗಂಟೆಗೆ ಪೂಜೆ ನಡೆಯೋದು. ಸಾವಿರಾರು ಜನ ಬಂದು ಬರ್ತಾರೆ. ಬಂದವರು ಈ ಸಾರಿ 5 ಕಾಯಿ ಹೊಡ್ಸ್ರೆ ಮುಂದಕ್ಕೆ 10, 20, 1000 ತೆಂಗಿನಕಾಯಿ, 1000 ಹಣ್ಣು ಪೂಜೆ ಮಾಡ್ಸಿರೋದು ಉಂಟು. ಸುಮಾರು ಇಲ್ಲಿಂದ ಲೈನ್ ಜೋಡಿಸ್ಬಿಟ್ರೆ ಅದು ನೋಡಕ್ಕೆ ಒಂದು ದೃಶ್ಯ ಚೆನ್ನಾಗಿರ್ತದೆ. ಎಷ್ಟೋ ಫಿಲಮ್ನವರು ವಿಡಿಯೋ ತಗೊಳಕ್ ಬಂದವ್ರು ತಗೊಳಕ್ಕಾಗಿಲ್ಲ, ಪೂಜೆ ಮಾಡಿಸ್ಕೊಂಡು ಹೋಗಿದ್ದಾರೆ. ಅಂದ್ರೆ ಅವ್ರ ಮನ್ಸಿನ ಇಷ್ಟಾರ್ಥ ನೆರವೇರಿಸಿದಾನೆ ಭಗವಂತ. ದಯಮಾಡಿ ಇದಕ್ಕೆ ಸಂಬಂಧಪಟ್ಟವರು ಬಂದು ಆ ಸ್ವಾಮಿಯ ದರ್ಶನ ಮಾಡಿ, ಆ ಗಣಪತಿ ಹಬ್ಬದ ದಿವಸ ರಾತ್ರಿ 8 ಗಂಟೆ ಮೇಲೆ ಬಂದ್ರು ಆಯ್ತದೆ, ಬಂದು ನೋಡಿ ಆನಂದ ಪಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು. ದಯವಿಟ್ಟು ಬನ್ನಿ. ಇದಕ್ಕೆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ನವರು ಬಂದು ಇದರ ಬಗ್ಗೆ ಸಂಶೋಧನೆ ಮಾಡಿ ನಮ್ಮ ಚಾನೆಲ್ನವ್ರು ಹೇಳಿದಂತೆ ನಡ್ಸ್ಕೊಟ್ರೆ ತುಂಬಾ ಉತ್ತಮ ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಆಮೇಲೆ ಇಲ್ಲಿ ಒಂದು ವಿಶೇಷ ಅಂದ್ರೆ ನಮ್ಮೂರಲ್ಲಿ ಯಾರೇ ಹೊರಗಡೆ ಹೋಗಿದ್ರು ಹಬ್ಬದ ದಿವಸ ಎಲ್ಲಾ ಜನಾಂಗದವರು ಬಂದು ನಮ್ಮೂರಲ್ಲೇ ಬಂದು ಅವತ್ತು ನಮ್ಮೂರ್ನಲ್ಲೇ ಇದ್ದು ನಮ್ಮೂರ್ನಲ್ಲೇ ಪೂಜೆ ಮಾಡ್ಕೊ ಹೋಗ್ತಾ ಇದು ಬಹಳ ವಿಶೇಷ ಇಲ್ಲಿ. ಆದ್ರಿಂದ ಅದು ಎಲ್ಲರೂ ಭಕ್ತರನ್ನ ಆಕರ್ಷಣೆ ಮಾಡೋದು ಅದು ಒಂದು ಮೂಲ ತತ್ವ ಇಟ್ಕೊಂಡಿದ್ದಾರೆ. ಆ ತತ್ವದ ಪ್ರಕಾರವೇ ಇವತ್ತು ಇಲ್ಲಿ ನಡೀತಾ ಇದ್ದಾರೆ ಜನ.
ಅಂದ್ರೆ ಇಲ್ಲಿರ್ತಕ್ಕಂಥ ನಿವಾಸಿಗಳು ಹೇಳ್ತಾ ಇದ್ದಾರೆ ತುಂಬಾ ಸತ್ಯ ಇದೆ ದೇವರಲ್ಲಿ. ವರ್ಷಕ್ಕೆ ಒಂದೇ ದಿನ ಪೂಜೆ, ಅದು ನಮ್ಮ ಗಣಪತಿ ಹಬ್ಬ ದಿವಸ ಬೆಳಗ್ಗಿಂದ ಬೆಳಗ್ಗೆ ಎಷ್ಟು ಗಂಟೆ ಶುರು ಆಗುತ್ತೆ?
ರಾತ್ರಿ ಸರ್. ರಾತ್ರಿ 8 ಗಂಟೆಯಿಂದ 12 ಗಂಟೆ.
ರಾತ್ರಿ ಶುರು ಆಗುತ್ತೆ. ಬೆಳಗ್ಗೆ ಹೊತ್ತಿಲ್ಲ. ಬೆಳಗ್ಗೆ ಹೊತ್ತಿಲ್ಲ.
ಬೆಳಗ್ಗೆ ಹೊತ್ತೆ ಮಾಮೂಲಿ ಗಣೇಶ
8 ಗಂಟೆ, ರಾತ್ರಿ 8 ಗಂಟೆಯಿಂದ 12 ಗಂಟೆ ತನಕ ಇಲ್ಲಿ ಪೂಜೆ ನಡೆಯುತ್ತಂತೆ. ವಿಶೇಷವಾಗಿ ಹೊನಲು ಬೆಳಕಿನಲ್ಲಿ ಇಲ್ಲಿ ಆ ದೇವರಿಗೆ ಪೂಜೆ ಮಾಡ್ತಾರಂತೆ. ಇಲ್ಲಿ 5 ಕಲ್ಲುಗಳಿಗೆ ಆ ಗುಡಿಗೆ ಪೂಜೆ ಮಾಡಿ, ಶಾಸನ ಕಲ್ಲಿದೆ, ಎರಡು ಕಡೆ ಗುಡಿ, ಎರಡು ಕಡೆ ಗುಡಿ ಇದೆ. ಅಲ್ಲಿ ಬಂದು ಐದು ಐದು ಕಲ್ಲುಗಳಿಗೆ ಪೂಜೆ ಮಾಡ್ತಾರಂತೆ. ಆ ಕಲ್ಲುಗಳು ದೈವತ್ವದ ಕಲ್ಲು ಅಂತ ಇಲ್ಲಿ ನಂಬಿಕೆ ಇದೆ. ಇಲ್ಲಿ ಬಂದು ಯಾರು ಏನೇ ಕೆಲಸ ಆಗ್ಬೇಕು ಅಂತ ಅರಸ್ಕೊಂಡು ಹೋದ್ರೆ ಖಂಡಿತವಾಗಿ ಒಂದು ವರ್ಷ ಒಳಗಡೆ ಆಗುತ್ತೆ. ಇಲ್ಲಿ ಗಂಟೆಗಳು ಕಟ್ಟಿರ್ತಕ್ಕಂಥವರೆಲ್ಲಾನು ಅವ್ರಿಗೇನೇನು ಹರಕೆಗಳು ಹೊತ್ಕೊಂಡು ಹೋಗಿದೆ ಅದೆಲ್ಲ ಫಲಿಸ ಹಾಕಿರ್ತಕ್ಕಂಥದ್ದು. ಆಮೇಲೆ ಇದು ಗಣಪತಿ ಹಬ್ಬ ದಿವಸ ಇಲ್ಲಿ ಮುಂದೆ ಇಲ್ಲಿ ಗಂಟೆಗಳ ಕಡೆ ಒಂದು ಕೊಂಡವನ್ನು ಕೂಡ ಏರ್ಪಾಡು ಮಾಡ್ತಾರಂತೆ. ಆ ಕೊಂಡದ ವಿಶೇಷವನ್ನು ದಯಮಾಡಿ ತಿಳಿಸ್ಕೊಡಿ ಸರ್ ಸ್ವಲ್ಪ.
ಈ ಕೊಂಡ ವಿಶೇಷ ಏನು ಅಂದ್ರೆ ಸರ್, ಈ ದೇವಸ್ಥಾನ ಪ್ರಾಕಾರದಲ್ಲೇ ಇರ್ತಕ್ಕಂಥ ಮರ ಇದೆ, ಸುಜ್ಜಿಲ್ ಮರ ಅಂತ. ಆ ಸುಜ್ಜಿಲ್ ಮರದ ಮನೆಗ್ ತಗೊಂಡೋಗಿ ಕೊಟ್ಟಲ್ಲ ನಮ್ಮ ಗ್ರಾಮದವ್ರು ಯಾರುವೆ, ಈ ಕೊಂಡಕ್ಕೆ ತಂದು ಹಾಕ್ಬೇಕು. ಬರೀ ಆ ಮರ ಒಂದೇ ಅಲ್ಲ, ಅದರ ವಿಶೇಷ ಏನಿದೆ ಅಂದ್ರೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಮಳೆ ಹಿಡ್ಕೊಂಡು ನೆಂದಿದ್ರು ಕೂಡ ಆ ರಾತ್ರಿ ಕೊಂಡಕ್ಕೆ ಹಾಕುವಾಗ ಅವನ ಹೆಸರಲ್ಲಿ ಕರ್ಪೂರ ಹಸಿ ತಗೊಂಡೋಗಿ ಪೂಜೆ ಮಾಡ್ಬಿಟ್ಟು ಆ ಹಸಿ ಮರನೇ ಇಟ್ಟರು ಕೂಡ ಉರಿತಾ ಇರ್ತದೆ. ಇದು ಕಣ್ಣಿಂದ ನಾವು ನೋಡಿರೋ ಅಂತದ್ದು. ಆ ಒಂದು ಶಕ್ತಿ ಆ ಭಗವಂತನಲ್ಲಿ ಇಲ್ಲಿ ಇದೆ. ಅದರಿಂದ ಇದನ್ನೆಲ್ಲ ನಂಬಿ ತಾವೆಲ್ಲ ಬಂದ್ರೆ ತುಂಬಾ ಸಹಕಾರ ಅಂತ ಹೇಳ್ತಾ ಇದ್ದೀನಿ.
ಈ ಕೊಂಡದ ಪ್ರಸಾದ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಹೇಳಿ.
ಆ ಕೊಂಡದ ಪ್ರಸಾದವನ್ನ ಇಲ್ಲಿ ಧರಿಸ್ಕೋಬಹುದು, ಮನೆಗೆ ತಗೊಂಡೋಗಿ ವಿಭೂತಿನೇ ಶಿವಂದೇ ಇದು ದೇವಸ್ಥಾನ.
ಪ್ರಸಾದ ಅಂದ್ರೆ ವಿಭೂತಿ.
ಸಿದ್ದೇಶ್ವರ ಅಂದ್ರೆ ಶಿವನೇ. ಇಲ್ಲಿ ಧರಿಸ್ಬೋದು, ಮೈಗೆಲ್ಲ ಸವರದು ರೋಗವಾಸಿ ಆಗುತ್ತೆ. ಆದ್ರೆ ಮನೆ ತಗೊಂಡೋಗಿ ಇಟ್ಕೊಳ್ಳಂಗಿಲ್ಲ. ಈ ರೀತಿ ಇದ್ರ ವಿಶೇಷ.
ಅದೇನ್ ಕಟ್ಪಾಡಿದ್ದೆ ಮನೆ ತಗೊಂಡು ಹೋಗಿಲ್ಲ?
ಅದೇನು ಗೊತ್ತಿಲ್ಲ ಸರ್, ಅದು ಹಿಂದಿನಿಂದ ಆಗಿದೆ.
ಹಾ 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 ಹಾ
ಉದಾಹರಣೆಗೆ ನಾನೇ ಒಂದ್ಸಾರಿ ತಗೊಂಡೋಗಿ ಇಟ್ಟಿದ್ದೆ. ಆ ಬೆರಗುವರೆಗೆ ನನ್ಗೆ ಬುದ್ಧಿನೇ ಒಂಥರ ಚಂಚಲವಾಗಿ ಹೋಗಿ ಎಷ್ಟೋ ತಗೊಂಡೋಗಿ ಹಾಕ್ಬಿಡ್ಬೇಕು ಅನ್ನಿಸ್ಬಿಟ್ಟು ತಗೊಂಬಂದ್ ಇಟ್ಬಿಟ್ಟು ತಪ್ಪಾಯ್ತು ಅಂತ ಇದು ಪ್ರದಕ್ಷಿಣೆ ಮಾಡಿ ಅಡ್ಬಿದ್ಬಿಟ್ಟು ಹೋಗಿದ್ದೀನಿ.
ಹಾ ಹಾ
ಯಾಕೆ ಆಗಲ್ಲ ಅಂತ ನೀವು ಕೇಳ್ದಂಗೆ ನನಗೂ ಆಟ ಇತ್ತು. ಆದ್ರೆ ಬುದ್ಧಿ ಏನೋ ಚಂಚಲ ಕೊಟ್ಟ ಭಗವಂತ, ಇದು ಸತ್ಯವಾದ ದೇವರು ಅಂತ ತಂದು ಹಾಕ್ಬಿಟ್ಟು ಹೊರ್ಟೋದೆ. ಇದು ನನಗೆ ಆಗಿರೋ ಅನುಭವ.
ಹ್ಮ್ ಹ್ಮ್
ಆದ್ರಿಂದ ದಯಮಾಡಿ ಬನ್ನಿ, ನಿಮ್ ಇಷ್ಟಾರ್ಥ ನೆರವೇರಿಸಿ. ಆವತ್ತು ಗಣಪತಿ ಹಬ್ಬದ ದಿವಸ 8 ಗಂಟೆ 9 ಗಂಟೆ ಆದ್ರೂ ಸರಿ ಬಂದ್ರೆ ಆ ಪೂಜೆ ಎಲ್ಲ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಆನಂದ ಎಷ್ಟು ಅಂತ, ತೀರ್ಸ್ಕೊಂಡು ಹೋಗ್ಬೋದು. ಈ ರೀತಿ ಇದೆ.
ನೋಡಿ ವೀಕ್ಷಕರೇ, ಇಲ್ಲಿ ಮೋಸಂಬಾಯಿನಹಳ್ಳಿಲಿ ಇರ್ತಕ್ಕಂತ ಒಂದು ವಿಶೇಷ. ಇಲ್ಲಿ ದೇವರುಗಳು ನಿರಾಕಾರ ಒಂದು 5 ಕಲ್ಲುಗಳನ್ನ ಇಟ್ಟಿದ್ದಾರೆ. ಆ ಕಲ್ಲುಗಳು ಅದೇ ದೇವರು ಅಂತ ಇಲ್ಲಿ ನಂಬಿಕೆ ಇಟ್ಕೊಂಡು ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಯಾವತ್ತು ಪೂಜೆ ಮಾಡ್ತಾರಪ್ಪ ಅಂದ್ರೆ ಗಣೇಶನ ಹಬ್ಬದ ದಿವಸ ಸಂಜೆ 8 ಗಂಟೆಯಿಂದ 8 ಗಂಟೆ ರಾತ್ರಿಯಿಂದ ಇಲ್ಲಿ ಪೂಜೆ ಆರಂಭ ಮಾಡ್ತಾರಂತೆ. ಪೂಜೆ ಆರಂಭ ಮಾಡಿ ಯಾರ್ಯಾರು ದೂರ ದೂರ ಊರುಗಳಿಂದ ಈ ಮೋಸಂಬಾಯಿನಲ್ಲಿರ್ತಕ್ಕಂಥ ಜನರು ಎಲ್ಲಿ ಬೇರೆ ಬೇರೆ ಸ್ಥಳಗಳಿಗೆ ಹೋಗಿ ಜನಿಸಿದ್ದಾರೋ ಅವರೆಲ್ಲ ಹೌದು ಗಣೇಶ ಹಬ್ಬದ ದಿವಸ ಇಲ್ಲಿಗೆ ಬಂದು ವಿಶೇಷವಾಗಿ ಪೂಜೆ ಪುನಸ್ಕಾರಗಳು ಸಲ್ಲಿಸ್ತಾರಂತೆ. ಮತ್ತು ಯಾರಿಗೆ ಹರಕೆ ಫಲಿಸಿದೆ ಅವರು 1001, 2001 ಈ ತರ ಒಂದು ಇಡಿಗೆಯನ್ನ ಹೊಡೆಯುವಂತ ಪದ್ಧತಿ ಇದೆ ಅಂತ ಇಲ್ಲಿ. ಆಮೇಲೆ ಇಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ಕಲ್ಲುಗಳು, ದೈವತದ ಕಲ್ಲುಗಳು ತಾವೀಗ ನೋಡ್ತಾ ಇದ್ದಾರೆ. ಈಗ ಎರಡು ಗುಡಿ ಇದೆ ಇಲ್ಲಿ. ಎರಡು ಗುಡಿ ಕೂಡ ಸುಮಾರು ಒಂದು 5ರಿಂದ 9 ಕಲ್ಲು ಕೂಡ ಇಲ್ಲಿ ಜೋಡಿಸಿದ್ದಾರೆ. ಅದಕ್ಕೆ ಇವತ್ತು ಹೂಗಳನ್ನ ಹಾಕಿ ಪೂಜೆ ಮಾಡಿರ್ತಕ್ಕಂಥ ತಾವು ನೋಡ್ತಾ ಇದ್ದಾರೆ. ಈಗ ಇಲ್ಲಿ ಗಂಟೆಗಳನ್ನ ಕಟ್ಟಿರ್ತಕ್ಕಂಥದ್ದು ಯಾವ ಕಳ್ಳಕಾಕರುಗಳು ಕೂಡ ಬಂದು ಇಲ್ಲಿ ಈ ಗಂಟೆಗಳನ್ನ ಕದ್ದುಕೊಂಡು ಹೋಗೋದಿರುತ್ತೆ ಅಂತ ಸತ್ಯ ಇದೆ ಇಲ್ಲಿ. ಆಮೇಲೆ ಇಲ್ಲಿ ಮೋಸಬಾಯಿನಲ್ಲಿ ಗಣೇಶ ಹಬ್ಬದ ದಿವಸ ಇಲ್ಲಿ ಕೊಂಡ ಏರ್ಪಾಡಾಗತ್ತಂತೆ. ಕೊಂಡಕ್ಕೆ ಇಲ್ಲೇ ಇರತಕ್ಕಂತ ಮರಗಳನ್ನ ತಂದು ಕಡಿದು ತಂದು ಇಲ್ಲಿ ಕೊಂಡಕ್ಕೆ ಹಾಕ್ತಾರಂತೆ. ಇಲ್ಲಿ ಕೊಂಡ ಚೆನ್ನಾಗಿ ಹುರಿದು ಕೆಂಡ ಆದ್ಮೇಲೆ ಆ ಕೊಂಡದಲ್ಲಿ ಕೊಂಡ ಹಾಯ್ತಕ್ಕಂತ ಒಂದು ಪದ್ಧತಿ ಇದೆ. ಮತ್ತು ಅಲ್ಲಿರತಕ್ಕಂತ ಕೊಂಡ ಆದ್ಮೇಲೆ ಅಲ್ಲಿ ಬರ್ತಕ್ಕಂಥ ವಿಭೂತಿ ಬೂದಿ ಏನಿದೆ ಆ ಬೂದಿ ತುಂಬಾ ಪವಿತ್ರ ಅಂತ ತಮ್ಮ ಇಲ್ಲಿ ನಂಬಿದ್ದಾರೆ ಇಲ್ಲಿ. ಆದ್ರೆ ಬೂದಿಯನ್ನ ಹಚ್ಕೋಬಹುದು, ಮೈ ಕೈಗೆ ಹಚ್ಕೋಬಹುದು, ಹಣೆಗೆ ಹಚ್ಕೋಬಹುದು. ಆದ್ರೆ ಮನೆಗೆ ತಗೊಂಡು ಹೋಗ ಆಗೋಕಿಲ್ಲ. ಮನೆ ತಗೊಂಡೋದ್ರೆ ವ್ಯತಿರಿಕ್ತ ಪರಿಣಾಮ ಉಂಟಾಗುತ್ತೆ ಮುಟ್ಟಿದ್ದಾನೆ ಇಲ್ಲ ಸ್ಥಳೀಯ ನಿವಾಸಿಗಳು ಹೇಳಿದ್ದಾರೆ.
ಆದ ಕಾರಣದಿಂದ ಯಾರ್ಯಾರ ಜೀವನದಲ್ಲಿ ತುಂಬಾ ನೊಂದಿದ್ದೀರಿ ಅಂತವರೆಲ್ಲ ಇಲ್ಲಿ ಒಮ್ಮೆ ಏನಕ್ಕಾರ ಬನ್ನಿ, ಏನೇನೋ ಪೂಜೆ ಮಾಡಿ ಆ ಹೋಮ ಹವನಗಳೆಲ್ಲ ಮಾಡಿಸಿರ್ತೀರಾ, ನಿಮ್ಮ ಕಷ್ಟ ಕಾರ್ಪಣ್ಯಗಳು ಪರಿಹಾರ ಆಗಿರಕ್ಕಿಲ್ಲ ಅಂತವರು ಕೂಡ ಇಲ್ಲಿಗೆ ಬಂದು ಒಮ್ಮೆ ಆದ್ರೂ ಭೇಟಿ ಕೊಟ್ಟು ನಿಮ್ಮ ಪ್ರಾರ್ಥನೆಯನ್ನು ಇಲ್ಲಿಗೆ ಸಲ್ಲಿಸಿ, ಸಲ್ಲಿಸಿದಾಗ ನಿಮ್ಗೇನಾದ್ರೂ ನಿಮ್ಮ ಪ್ರಾರ್ಥನೆ ಸಲ್ಲಿಸಿ ಪ್ರಾರ್ಥನೆ ಯಶಸ್ವಿಯಾಗಿ ನೆರವೇರದೆ ಇಲ್ಲಿ ಬಂದು ಪೂಜೆ ಪುನಸ್ಕಾರ ಮಾಡಿ ಈ ಒಂದು ಈಡಿಗಾಯಿಗಳನ್ನು ಹೊಡೀರಿ ಅಂತ ಹೇಳಕ್ಕೆ
ಏನಾದ್ರು ಹರಕೆ ಮಾಡಿ ತಂದು ತಲುಪ್ತೀನಿ.
ಈಗ ನಾನಿವತ್ತು ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನೆಲ್ ಇಂದ, samskruthi Aditya Lokesh YouTube channel Aditya Lokesh ಬಂದಿದ್ದೀನಿ. ನಾನು ಇವತ್ತು 5 ಈಡಿಕಾಯಿ ಹೊಡಿಬೇಕು ಅಂತ ಸಂಕಲ್ಪ ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರವಾಗಿ ಇವತ್ತು ಬಂದು ನಾನು 5 ವಿಡಿಯೋಗಳನ್ನು ಮಾಡ್ತೀನಿ. ನಮ್ಮ ಭಕ್ತಿಯನ್ನ ಇಲ್ಲಿ ಪ್ರದರ್ಶನ ಮಾಡಕ್ಕೆ ಇಷ್ಟಪಡ್ತೀನಿ. ಆದ ಕಾರಣದಿಂದ ಯಾರ ಬಂದವರು ಕೂಡ ಇಲ್ಲಿ ತಮ್ಮ ಕೈಲಾಗುವಂತ ಸೇವೆ 1 ಈಡಿಕಾಯಿ, 2 ಈಡಿಕಾಯಿ, 5 ಈಡಿಕಾಯಿ ಮಾಡಿ ನೋಡಿ.
ಏನಾದ್ರು ಸೇವೆ ಕಾಣಿಕೆ.
ಆಮೇಲೆ ಏನಾದ್ರು ಒಂದು ಕೋರಿಕೆ ಇದ್ರೆ, ಕಷ್ಟ ಕಾರ್ಪಣ್ಯಗಳಿದೆ, ಮದುವೆ ಆಗಿದ್ದವರು, ಮಕ್ಕಳಾಗಿದ್ದವರು, ಉದ್ಯಮ ಬೆಳೆದೇ ಇರೋರು, ನಿರುದ್ಯೋಗಿಗಳು ಇಲ್ಲಿ ಬಂದು ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿ ಒಂದು 5 ಇಡಿಗೆ ಹೊರಬಿಟ್ಟು ಹೋದ್ರೆ ಒಂದು ವರ್ಷದಲ್ಲಿ ನಿಮ್ಮ ಎಲ್ಲ ಕೋರಿಕೆಗಳು ಕೂಡ ಈಡೇರುತ್ತೆ ಅಂತ ಹೇಳ್ತಾರೆ. ಇದು ಯಾರು ಪರೀಕ್ಷೆ ಮಾಡೋದಿಲ್ಲ, ನಂಬಿಕೆ ಅಷ್ಟೇ ಇದು. ಈ ದೇವರು ಈ ಒಂದು ಊರಿನಲ್ಲಿರ್ತಕ್ಕಂಥ ಹಿರಿಯರು ಕೂಡ ಹೇಳಿರ್ತಕ್ಕಂಥ ಪ್ರತೀತಿ ತುಂಬಾ ಅನಾಧಿಕಾರದಿಂದ ಇಲ್ಲಿ ಪ್ರತೀತಿ ನಡ್ಕೊಂಡ್ ಬಂದಿದೆ. ಅದರ ಪರೀಕ್ಷೆ ಮಾಡ್ಕೊಬಿಡಿ, ನಿಮ್ಮ ಪ್ರಯತ್ನ ಮಾಡಿ, ನಿಮ್ಗೆ ಪ್ರಯತ್ನ ಯಶಸ್ವಿಯಾಗಿ ಫಲ ಕೊಟ್ರೆ ಖಂಡಿತವಾಗಿ ತುಂಬಾ ಒಳ್ಳೇದಾಗುತ್ತೆ. ಇಲ್ಲಿ ಬಂದು ಸೇವೆ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನಿವತ್ತು samskruthi Aditya Lokesh YouTube channel ಪರವಾಗಿ ಈ ಸ್ಥಳಕ್ಕೆ ಬಂದು ಈ ಒಂದು ವಿಡಿಯೋ ಮಾಡ್ತೀನಿ. ಈ ಒಂದು ವಿಡಿಯೋ ಬಗ್ಗೆ ಈ ಸ್ಥಳೀಯರಾಗಿರ್ತಕ್ಕಂಥವ್ರು ಏನ್ ಹೇಳ್ತಾರೆ ದಯಮಾಡಿ ಕೇಳೋಣ.
ಮಾತಾಡ್ತೀನಿ.
ಸರ್, ನೀವು ವಿಡಿಯೋ ಮಾಡಿ ಇದನ್ನ ಪ್ರಚಾರ ಮಾಡಿದ್ರ ಕೆಲವು ತುಂಬಾ ಅನುಕೂಲ ಆಗುತ್ತೆ. ಎಲ್ಲಾ ಈ ಸಿದ್ದೇಶ್ವರನ ಭಕ್ತರು ನಮ್ಮ ಗ್ರಾಮಕ್ಕೆ ಬಂತಾರೆ. ಈ ಸಿದ್ದೇಶ್ವರನ ಭಕ್ತರು ಎಲ್ಲೆಲ್ಲಿದ್ದಾರೆ, ಕೆಲ ದೂರದ ಊರುಗಳಿಗೆ ಹೋಗೋದಕ್ಕಿಂತ ನಮ್ಮೂರಿಗೆ ಬಂದು ಅವ್ರು ಹೆಚ್ಚು ಭಕ್ತಿಗೆ ಸಮರ್ಪಣೆ ಮಾಡಿದ್ರ ಈ ಸಂಸ್ಥೆ ಹೆಚ್ಚಿನ ಅಭಿವೃದ್ಧಿ ಹೊಂದುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಹೌದು ಸರ್.
ನೋಡಿ ಸರ್, ಇದು ನಾನೊಬ್ಬ ಶಿಲ್ಪ ಕಲಾವಿದ. ನಾನು ಕಲೆಯನ್ನ ಇಲ್ಲಿ ಕೊಡ್ಬೇಕು ಅಂದ್ರೂ ಕೂಡ ಇದು ಬಯಲು ಪೂಜೆ ಇದ್ದಂಗೆ ಇರ್ತಕ್ಕಂಥದ್ದು. ಉತ್ತಮವಾದಂತ ಇದು ಶಕ್ತಿ ದೇವತೆ ಆಗಿರ್ತಕ್ಕಂಥ ಶಿವನ ಅಂಶ ಇದು. ಆ ಶಿವನ ಅಂಶದ್ದು ತುಂಬಾ ಅಮೂಲ್ಯವಾದ್ದು. ಅವ್ರ ಇಷ್ಟಾರ್ಥವನ್ನು ಭಗವಂತ 100ಕ್ಕೆ 100 ಪಟ್ಟು ನೆರವೇರಿಸಿದಾನೆ ಅಂತ ನಾವು ನೋಡ್ಕೊಂಡ್ ಬಂದಿದೀವಿ. ನೀವ್ ಏನಾದ್ರು ಅರ್ಸ್ಕೊಳ್ಳಿ, ನಿಮ್ ಕೋರಿಕೆನ ನೆರವೇರಿಸಿದಾಗ ನೀವು ತಂದು ತಲುಪಿಸ್ಬೋದು. ಇದು ನಿರ್ಜನ ಪ್ರದೇಶವಾಗಿರೋದು. ಅವತ್ತೊಂದು ದಿವಸ ನೋಡಿದ್ರೆ ಕಣ್ಣಿಗೆ ಆನಂದ ಕೊಡುತ್ತೆ. ದಯಮಾಡಿ ಒಂದ್ಸಾರಿ ಭೇಟಿ ಕೊಡಿ ಸರ್. ಈಗ ನಮ್ಮ ಯೂಟ್ಯೂಬ್ನವರು ತುಂಬಾ ಉಪಕಾರ ಮಾಡ್ತಿದ್ರೆ, ಇದನ್ನ ಉಪಯೋಗಿಸ್ಕೊಳ್ಳಿ ಸರ್.
ನೋಡಿ, ಇಲ್ಲಿ ಬಯಲು ಪ್ರದೇಶ, ಇಲ್ಲಿ ಸುತ್ತಲೂ ಕೂಡ ಗದ್ದೆಗಳಿದೆ. ಮಧ್ಯದ ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿ ಕೇಂದ್ರ ಇದೆ ಇಲ್ಲಿ. ಅಲ್ಲಿ ಬಂದು ಇಲ್ಲಿ ಎಲ್ಲಾನು ಕೂಡ ಇಲ್ಲಿ 8, 10, 9 ಕಲ್ಲಿದೆ. ಅದ್ ಪಕ್ಕದಲ್ಲೊಂದು ಗುಡಿ ಇದೆ, ಅಲ್ಲೂ ಕೂಡ 5 ಕಲ್ಲಿದೆ, ಇಲ್ಲಿ ಕೂಡ 9 ಕಲ್ಲಿದೆ. ಬಂದು ಅರ್ಶಿನ ಕುಂಕುಮ ಇಟ್ಟು ಹೂವನ್ನು ಇಟ್ಬಿಟ್ಟು ಹೋಗಿದ್ದಾರೆ. ಆ ಯಾರ್ಯಾರಿಗೆ ಹರಕೆ ಫಲಿಸಿದ್ದೆ ಅವರೆಲ್ಲ ಬಂದು ಇಲ್ಲಿ ಗಂಟೆಗಳನ್ನು ಕಟ್ಟಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಒಮ್ಮೆ ಒಂದು ಸಾರಿ ನಿಮ್ಗೆ ಎಷ್ಟು ಗಂಟೆಗಳನ್ನು ಕಟ್ಟಿದ್ದಾರೆ ನಿಮ್ಗೆ ತೋರಿಸ್ಬಿಡ್ತೀನಿ, ನೋಡ್ತಾ ಇರಿ. ಸುತ್ತಲೂ ಕೂಡ ಹತ್ತಿರದಲ್ಲಿ ನಿಮ್ಗೆ ತೋರಿಸ್ತೀನಿ ಈಗ. ನೋಡಿ, ಗೊಂಚಲು ಗೊಂಚಲು ಗಂಟೆಗಳನ್ನ ಕಟ್ಟಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ.
ಎಷ್ಟು ಗಂಟೆಗಳನ್ನು ಕಟ್ಟಿದ್ರು ಕೂಡ ಒಂದು ಗಂಟೆಗಳು ಕೂಡ ಇಲ್ಲಿ ಯಾರೋ ಕಳ್ತನ ಮಾಡ್ಕೊಂಡು ಹೋಗೋದಿಲ್ಲ, ಕಳ್ಳರು ಬರೋದಿಲ್ಲ ಇಲ್ಲಿ. ಅಷ್ಟು ದೈವತ್ವ ಸತ್ಯ ಇದೆ ಇಲ್ಲಿ. ನೋಡಿ, 4 ಗಂಟೆ, 5 ಗಂಟೆ, 10 ಗಂಟೆ, ಈ ತರ ಎಲ್ಲಾ ರೀತಿಯ ಗಂಟೆಗಳನ್ನು ಕಟ್ಟಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತೇವೆ. ನೋಡಿ, ಗೊಂಚಲು ಗೊಂಚಲು ಗಂಟೆ, ದೊಡ್ಡ ಗಂಟೆ, ಸಣ್ಣ ಗಂಟೆ ಎಲ್ಲವೂ ಕೂಡ ಕಟ್ಟಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀವಿ. ನೋಡಿ, ಒಂದು ದೊಡ್ಡ ಗೊಂಚಲು, ಸುಮಾರು ಒಂದು 25-30 ಗೊಂಚಲು ಇರತಕ್ಕಂಥ ಗಂಟೆಗಳು ಕಟ್ಟಿದ್ದಾರೆ ಈಗ ಇಲ್ಲಿ. ನೋಡಿ, ಎಲ್ಲ ಭಕ್ತಾದಿಗಳು ಬಂದು ಇಲ್ಲಿ ಕಟ್ಟಿರ್ತಕ್ಕಂಥದ್ದು. ಅವರವರ ಏನೇನು ಕೋರಿಕೆಗಳಿದೆ, ಆ ಕೋರಿಕೆಗಳೆಲ್ಲ ಈಡೇರಿ ಬಂದಿರತಕ್ಕಂಥವ್ರು ಇಲ್ಲಿ ಗಂಟೆಗಳನ್ನು ಕಟ್ಟಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಿದ್ರು. ಆದ್ರಿಂದ ವೀಕ್ಷಕರೇ, ನಾನು ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ವ್ಯೂಸ್ ಬರ್ಲಿ ಅಂದ್ಬಿಟ್ಟು ಈ ಒಂದು ವಿಡಿಯೋ ಮಾಡ್ತಾ ಇಲ್ಲ. ಇದು ಒಂದು ವಿಶೇಷ ಕ್ಷೇತ್ರಕ್ಕೆ ಯಾರು ಕಷ್ಟ ಕಾರ್ಪಣ್ಯಗಳಲ್ಲಿ ಇದ್ದಾರೆ, ಅವ್ರು ದಯಮಾಡಿ ಒಮ್ಮೆಗೆ ಇಲ್ಲಿ ಬನ್ನಿ, ಬಂದು ನಿಮ್ಮ ಪ್ರಾರ್ಥನೆ ಸಲ್ಲಿಸಿ ಒಂದು ಐದು ಈಡಿಗಾಯಿಗಳನ್ನ ಹೊಡ್ಬಿಟ್ಟು ಹೋಗಿ. ಒಂದು ವರ್ಷದಲ್ಲಿ ನಿಮ್ಮ ಕೋರಿಕೆ ಈಡೇರಿದ್ರೆ ನಿಮ್ಮ ಮುಂದಿನ ಏನು ನಿಮ್ಮ ಶಕ್ತ್ಯಾನುಸಾರವಾಗಿ ಸೇವೆಯನ್ನು ಸಲ್ಲಿಸಿ ಅಂತ ನಿಮ್ಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ಎಡಭಾಗದಲ್ಲಿ ಆಯ್ತು, ಈ ಬಲಭಾಗದಲ್ಲಿ ಕೂಡ ಇಲ್ಲಿ ಗಂಟೆಗಳನ್ನು ಕಟ್ಟಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ ಈಗ.
ಅಲ್ಲಿ ಮಾಡಿ ಅಂದ್ರು. ಸರಿ ಅದು.
ನೋಡಿ, 3 ಗಂಟೆ, 5 ಗಂಟೆ, 10 ಗಂಟೆ ಎಲ್ಲವನ್ನೂ ಕೂಡ ಕಟ್ಟಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ನೋಡಿ, ಗೊಂಚಲು ಗೊಂಚಲು ಗಂಟೆ ಕಟ್ಟಿರ್ತಕ್ಕಂಥದ್ದು.
ಹೌದು, ಅದ್ರಲ್ಲಿ ಭಯ ಯಾಕೆ?
ಅವರ ಏನ್ ಕೋರಿಕೆಗಳು ಏನ್ ಈಡೇರಿದೆ, ಅವ್ರ ಶಕ್ತ್ಯಾನುಸಾರವಾಗಿ
ಬುದ್ಧಿಯವ್ರ ಮನ್ಸಲ್ಲಿ, ಏ, ಮೈಸೂರು
ಅವ್ರ ಶಕ್ತ್ಯಾನುಸಾರವಾಗಿ ಇಲ್ಲಿ ಕಟ್ಟಿರ್ತಕ್ಕಂಥ ಗಂಟೆಗಳನ್ನ ತಾವು ನೋಡ್ತಾ ಇದ್ದೀರಾ. ಆದ್ರಿಂದ ದಯಮಾಡಿ ಒಮ್ಮೆ ಆದ್ರೂ ಯಾರ ಕಷ್ಟ ಕಾರ್ಪಣ್ಯಗಳಿದ್ದಾರೆ, ಅವ್ರು ಒಮ್ಮೆ ಆದ್ರೂ ಇಲ್ಲಿಗೆ ಬಂದು ಭೇಟಿ ಕೊಡಿ. ಭೇಟಿ ಕೊಟ್ಟು ಕೇವಲ ಒಂದು ಈಡಿಗಾಯಿ ಹೊಡೆದು ಸಾಕು ಅಥವಾ ಐದು ಈಡಿಗಾಯಿ ಹೊಡೆದು ಸಾಕು, ನಿಮ್ಮ ಕಷ್ಟ ಕಾರ್ಪಣ್ಯಗಳು ಪರಿಹಾರ ಆದ್ರೆ ಯಾಕೆ ಪ್ರಯತ್ನ ಮಾಡಬಾರ್ದು ಅಂತ ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಎಲ್ಲಿ ಗಂಟೆಗಳು ಕಟ್ಟಿದೆ. ಇಲ್ಲಿ ಚಿಕ್ಕದೊಂದು ಗುಡಿ ಇದೆ. ನೋಡಿ, ಎರಡು ಕಲ್ಲು ಚಪ್ಪಲಿ ಕಲ್ಲು ನಿಲ್ಸಿ ಒಂದು ಐದು ಕಲ್ಲುಗಳನ್ನ ನಿಲ್ಸಿರ್ತಕ್ಕಂಥದ್ದು ನೋಡ್ತಾ ಇದ್ರ. ಇದನ್ನು ದೈವತ್ವದ ಕಲ್ಲು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಮೇಲೆ ಒಂದು ಚಪ್ಪಲಿ ಕಲ್ಲು ಹಾಕಿ ಒಂದು ಗುಡಿ ತರ ಮಾಡಿದ್ದಾರೆ ಇಲ್ಲಿ. ಇಲ್ಲಿ ಪಕ್ಕದಲ್ಲೇನೆ ಇಲ್ಲಿ ಒಂದು ಶಿಲಾಶಾಸನ ಇದೆ. ಶಿಲಾಶಾಸನ ಒಂದು ಮಾಸ್ತಿ ಕಲ್ಲು ಅಥವಾ ಶಾಸನ ಕಲ್ಲು ಗೊತ್ತಿಲ್ಲ, ಇದು ಇಟ್ಟಿದ್ದಾರೆ ಇಲ್ಲಿ. ಇದನ್ನ ಮೈಸೂರಿನ ವಿಶ್ವವಿದ್ಯಾನಿಲಯದ ಶಾಸನಶಾಸ್ತ್ರದ ಪ್ರಾಧ್ಯಾಪಕರು ದಯಮಾಡಿ ಒಮ್ಮೆ ಬಂದು ಇಲ್ಲಿ ಈ ಕಲ್ಲು ಏನು, ಯಾತಕ್ಕೆ ಹಾಕಿದ್ದಾರೆ, ಯಾವ ಉದ್ದೇಶಕ್ಕೋಸ್ಕರವಾಗಿದೆ, ಕಲ್ಲು ಏನ್ ಹೇಳುತ್ತೆ ಅದನ್ನ ದಯಮಾಡಿ ತಿಳಿಸ್ಕೊಡ್ಬೇಕು. ಮತ್ತು ಪಕ್ಕದಲ್ಲಿ ಒಂದು ದೊಡ್ಡ ಗುಡಿ ಇದೆ ಇಲ್ಲಿ. ಗುಡಿಲಿ ಒಂಬತ್ತು ಕಲ್ಲು ಇದೆ ಇಲ್ಲಿ. ನಾಲ್ಕು ನಾಲ್ಕು ಚಪ್ಪಲಿ ಕಲ್ಲು ನೆಟ್ಬಿಟ್ಟು ಹಿಂದ್ಗಡೆ ಎರಡು ಚಪ್ಪಲಿ ಕಲ್ಲು ಹಾಕಿ ಒಂದು ಗುಡಿ ತರ ಮಾಡಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಆದ ಕಾರಣದಿಂದ ಯಾರ್ಯಾರು ಕಷ್ಟದಲ್ಲಿ ನೊಂದಿದ್ದೀರಾ, ಜೀವನದಲ್ಲಿ ಕಷ್ಟ ಪರಿಕರದಲ್ಲಿ ಕಷ್ಟ ಕಾರ್ಪಣ್ಯಗಳಲ್ಲಿ ಒದ್ದಾಡ್ತಾ ಇದ್ದೀರಾ, ದಯಮಾಡಿ ಒಮ್ಮೆ ಆದ್ರೂ ಇಲ್ಲಿಗೆ ಬಂದು ಭೇಟಿ ಕೊಡಿ. ಬಸ್ಸು ಕೂಡ ಇದೆ ಇಲ್ಲಿ. 204 ಸಿಟಿ ಬಸ್ ಸ್ಟ್ಯಾಂಡಿಂದ, ಸಿಟಿ ಬಸ್ ಸ್ಟ್ಯಾಂಡಿಂದ 204 ಬಸ್ ಹೋಗುತ್ತೆ, ಕಿರಾಳು ಅನ್ನೋ ಬಸ್ ಹೋಗುತ್ತೆ. ಇಲ್ಲಿ ಮೋಸಂಬಾಯಿನ ಹಳ್ಳಿಗೆ ಬಂದು ಸ್ಟಾಪ್ ಕೊಡುತ್ತೆ. ಇಲ್ಲಿ ಬಂದು ಇಳ್ಕೊಂಡು ಒಮ್ಮೆ ಆದ್ರೂ ಇಲ್ಲಿ ಯಾರು ಸ್ಥಳೀಯರಾಗಿರ್ತಕ್ಕಂಥ ಹಿರಿಯರನ್ನು ಭೇಟಿ ಮಾಡಿದ್ರೆ ಅವರು ನಿಮ್ಗೆ ಕರ್ಕೊಂಬರ್ತಾರೆ. ಕರ್ಕೊಂಬಂದು ಇದು ಒಂದು ಪ್ರದೇಶದ ಪರಿಚಯ ಮಾಡ್ಕೊಡ್ತಾರೆ. ಬಂದ್ಬಿಟ್ಟು ಇಲ್ಲಿ ಒಂದು ಐದು ಇಡಿಗಾಯಿ ಅಥವಾ ಒಂದು ಇಡಿಗಾಯಿ ಹೊಡೆದ್ಬಿಟ್ಟು ಹೋಗಿ ನಿಮ್ಮ ಕಷ್ಟ ಕಾರ್ಪಣ್ಯ ಪರಿಹಾರ ಆದ್ರೆ ಇಲ್ಲಿ ಮತ್ತೆ ಮತ್ತೆ ಬಂದು ಭೇಟಿ ಕೊಡಿ. ಅದು ಯಾವ ತುಂಬಾ ವಿಶೇಷವಾಗಿ ಗಣಪತಿ ಹಬ್ಬದ ದಿವಸ ಸಂಜೆ 8 ಗಂಟೆಗೆ, ರಾತ್ರಿ 8 ಗಂಟೆಗೆ ಪೂಜೆ ಪುರಸ್ಕಾರಗಳು ಆರಂಭ ಆಗುತ್ತೆ. ಇಲ್ಲಿ ಭಕ್ತಾದಿಗಳು ಎಲ್ಲೆಲ್ಲಿ ಹೋಗಿದ್ದಾರೆ ಭಕ್ತಾದಿಗಳು, ಇಲ್ಲಿರ್ತಕ್ಕಂಥವರೆಲ್ಲ ಇಲ್ಲಿ ಬಂದು ವಿಶೇಷವಾಗಿ 1001 ಇಡ್ಗಾಯಿ, 2001 ಇಡ್ಗಾಯಿ ಎಲ್ಲ ಹೊಡಿತಾರಂತೆ. ಇಲ್ಲಿ ಅವರವರ ಏನು ಕೋರಿಕೆಗಳು ಈಡೇರಿದ್ಯೋ ಆ ಕೋರಿಕೆಗಳ ಈಡೇರಿಕೆ ತಕ್ಕಂತೆ ಅವ್ರ ಶಕ್ತ್ಯಾನುಸಾರವಾಗಿ ಪೂಜೆ ಪುನಸ್ಕಾರಗಳನ್ನ ಇಲ್ಲಿ ಮಾಡ್ತಾರೆ. ಇಲ್ಲಿ ಮುಂದೆ ಕೂಡ ಕೊಂಡ ಕೂಡ ಏರ್ಪಡಿಸಲಾಗಿದೆ. ಕೊಂಡದಲ್ಲಿ ಯಾರು ಕೊಂಡ ಆಯ್ಬೋದು ಸರ್ ಇಲ್ಲಿ?
ಆಯಂಗಿಲ್ಲ, ಆಯಂಗಿಲ್ಲ. ಅದು ಕೊಂಡ ಉರಿಸೋದು.
ಉರಿಸೋದಷ್ಟೇ, ಆಯಂಗಿಲ್ಲ.
ಕೊಂಡ ಆಯಲ್ಲ, ಉರಿಸೋದು, ಆ ಭಸ್ಮ ಧರಿಸ್ಕೊಳ್ಳೋದು.
ಆಯಲ್ಲ. ಕೊಂಡ ಆಯುವಂಥದ್ದು ಪದ್ಧತಿ ಇಲ್ಲ ಇಲ್ಲಿ. ಇಲ್ಲಿ ಕೊಟ್ಟಿಗೆ, ಇಲ್ಲಿರ್ತಕ್ಕಂಥ ಮರಗಳಿಂದ ಕೊಟ್ಟಿಗೆಗಳನ್ನು ತಂದು ಇಲ್ಲಿ ಹಾಕಿ ಕೊಂಡದ ಒಂದು ಅಗ್ನಿಸ್ಪರ್ಶ ಮಾಡ್ತಾರೆ. ಅಗ್ನಿಸ್ಪರ್ಶ ಮಾಡಾದ್ಮೇಲೆ ಕೊಂಡ ಉರಿತದೆ. ಆಮೇಲೆ ಅದರ ಬೂದಿಯನ್ನ ಎಲ್ಲರೂ ಕೂಡ ದೇವರ ಪ್ರಸಾದ ಅಂತ ಹಚ್ಕೊಳ್ತಾರೆ. ಯಾರು ಕೂಡ ಬೂದಿಯನ್ನ ಮನೆಗೆ ತಗೊಂಡು ಹೋಗಾಗಿಲ್ಲ ಅಂತ ಪದ್ಧತಿ ಇಲ್ಲಿದೆ. ಮನೆಗೆ ತಗೊಂಡೋದ್ರೆ ವ್ಯತಿರಿಕ್ತ ಪರಿಣಾಮ ಆದ್ರೆ ಅವರೇ ಜವಾಬ್ದಾರರು ಅಂತ ಹೇಳಕ್ ಇಷ್ಟಪಡ್ತಾರೆ. ಅದರಿಂದ ದಯಮಾಡಿ ಒಮ್ಮೆ ಆದ್ರೂ ಕೂಡ ಯಾರ್ಯಾರು ಕಷ್ಟಪಟ್ಟು ಕಷ್ಟ ಕಾರ್ಪಣ್ಯದಲ್ಲಿದ್ದೀರಾ, ನೊಂದಿದ್ರ, ಜೀವನದಲ್ಲಿ ನೊಂದಿದ್ರ, ಕಷ್ಟಗಳಿದೆ ನೊಂದಿದ್ರ, ಅವರು ಈ ಒಂದು ಮೋಸಮ್ ಬಾಯನ ಹಳ್ಳಿಗೆ ಬಂದ್ರೆ ಇಲ್ಲಿ ಯಾರನ್ನಾರು ಹಿರಿಯರನ್ನ ಭೇಟಿ ಮಾಡಿದ್ರೆ ಇಲ್ಲಿ ಪರಿಸ್ಥಿತಿಯನ್ನ ವಿವರಿಸಿ, ಈ ದೇವರ ಒಂದು ಸತ್ಯವನ್ನು ವಿವರಿಸಿ ಇಲ್ಲಿ ಕರ್ಕೊಂಬಂದು ನಿಮ್ಗೆ ಬರ್ತಾ ಮಾಡ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ದಯಮಾಡಿ samskruthi Adithyalokesh YouTube channel ನೋಡ್ತಾ ಇರ್ತಕ್ಕಂಥ ಎಲ್ಲರೂ ಕೂಡ ಈ ಒಂದು ವಿಡಿಯೋ ನೋಡಿ, ಎಲ್ಲರೂ ಕೂಡ ಪ್ರಸಾರ ಮಾಡಿ, ಎಲ್ಲರೂ ಕೂಡ ಶೇರ್ ಮಾಡಿ, ಶೇರ್ ಮಾಡಿ ಒಂದು ವಿಶೇಷದ ಒಂದು ವಿಚಾರವನ್ನು ನಾವು ತಿಳಿಸ್ಕೊಟ್ರೆ ನಿಮಗೂ ಕೂಡ ಪುಣ್ಯ ಬರ್ತದೆ. ನೀವು ಜೀವನಕ್ಕೆ ಒಮ್ಮೆ ಆದ್ರೂ ಇಲ್ಲಿ ಬಂದು ಭೇಟಿ ಕೊಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಂಥ samskruthi Adithyalokesh YouTube channel ಆಗಿ ಆದಿತ್ಯ ಲೋಕೇಶ್, ಮೈಸೂರು. ನಮಸ್ಕಾರ.